ಬನಶಂಕರಿ ಜಾತ್ರೆಯಲ್ಲಿ ಶಿಸ್ತು ಪ್ರೀತಿ ಮಾಡು ಮಸ್ತ್ ಮಜಾ ಮಾಡು ಎಂಬ ನಾಟಕದಲ್ಲಿ ಚಲನಚಿತ್ರದ ಹಿರಿಯ ನಟಿ ಪಂಕಜ ಬೆಂಗಳೂರು ಇವರೊಂದಿಗೆ ನಮ್ಮ Rashtra Kranti News ಮಾಧ್ಯಮದೊಂದಿಗೆ ಸಂದರ್ಶನ.
ಮೇಡಮ್ ನಮಸ್ತೆ, Rashtra Kranti News ಚಾನಲ್ಗೆ ಸ್ವಾಗತ.
ನಮಸ್ತೆ ಸರ್.
ನೀವು ಪಂಕಜ ಬೆಂಗಳೂರು ಅಂತ ಇಡೀ ನಮ್ಮ ಕರ್ನಾಟಕಕ್ಕೆ ಗೊತ್ತಾಗಿದೆ, ಯಾಕಂದ್ರೆ ನೀವು ಹಿರಿ ಕಲಾವಿದೆಯವರು. ಈಗ ರಂಗಭೂಮಿಗೆ ಬಂದಿದ್ದೀರಿ, ಇದಕ್ಕೆ ಮತ್ತು ಸಿನಿಮಾ ರಂಗಕ್ಕೆ ನಿಮಗೇನು ವ್ಯತ್ಯಾಸ ಅನಿಸ್ತದೆ?
ರಾಷ್ಟ್ರಕ್ರಾಂತಿ ಟಿವಿ ಚಾನೆಲ್ ವೀಕ್ಷಕರಿಗೆ ಮೊದಲು ನನ್ನ ಹೃದಯಪೂರ್ವಕವಾದ ನಮನವನ್ನ ಸಲ್ಲಿಸ್ತಾ ಇದ್ದೀನಿ. ರಂಗಭೂಮಿ, ಚಿತ್ರರಂಗ ಅನ್ನೋದು ಏನು ವ್ಯತ್ಯಾಸ ಇಲ್ಲ, ಎರಡು ತಾಯಿ ತಂದೆ ಇದ್ದಾಗೆ. ಎರಡು ತಾಯಿ ತಂದೆ ಇದ್ದಂಗೆ ಇದ್ದಾಗ ಯಾವ್ದು ಹೆಚ್ಚು ಯಾವ್ದು ಕಮ್ಮಿ ಅನ್ನೋಕ್ಕೆ ಆಗೋದೇ ಇಲ್ಲ. ಅದರಲ್ಲೂ ಈ ಬಾಗಲಕೋಟೆ ಡಿಸ್ಟಿಕಲ್ಲಿ ಬಾದಾಮಿಲಿ ತಾಯಿ ಆಶೀರ್ವಾದದಿಂದ 11 ನಾಟಕ ಕಂಪನಿಗಳು ನಡೀತಾ ಇದೆ ಅಂದ್ರೆ ಅಮ್ಮನ ಆಶೀರ್ವಾದ ಇಲ್ಲದೆ ಏನೂ ನಡೆಯೋಕ್ಕಾಗಲ್ಲ. ಒಂದು ತಾಯಿ ಆಶೀರ್ವಾದ ಇಲ್ಲದೆ ಒಂದು ಹುಲ್ಕಡ್ಡಿನೂ ಚಲಿಸೋಕ್ಕಾಗಲ್ಲ. ಇವತ್ತು KBR ನಾಟಕ ಕಂಪ್ನಿಯಲ್ಲಿ ನಾನು ಶಿಸ್ತು ಪ್ರೀತಿ ಮಾಡು ಮಸ್ತು ಮಜಾ ಮಾಡು ಅನ್ನೋ ನಾಟಕಕ್ಕೆ ನಯನ ಅವರು, ನಾನು, ಹಾಗೆ ಅನೇಕ ಕಲಾವಿದರು ಇವತ್ತು ಇಲ್ಲಿ ಪಾತ್ರ ಮಾಡ್ತಾ ಇದ್ದಾರೆ. ಯೂಟ್ಯೂಬ್ ಚಾನಲ್ ಮಹಾಂತೇಶ್ ಅವರು. ಹೀಗೆ ನನಗೆ ರಂಗಭೂಮಿ ನನಗೆ ತಾಯಿ ಇದ್ದಂಗೆ. ಯಾಕೆಂದ್ರೆ ನನ್ನ ತಾಯಿ ಫಸ್ಟು ರಂಗಭೂಮಿಲಿ ನನ್ನ ಮಗಳ ಏನೋ ಒಂದು ಸಾಧನೆ ಮಾಡ್ತಾಳೆ ಅಂತ ಹೇಳಿ ನನ್ನ ರಂಗಭೂಮಿಲಿ ಪಾತ್ರ ಮಾಡಿಸಿದ್ರು. ನಾನು ಗಂಡು ನಟಿಯಾಗಿ ದುರ್ಯೋಧನ, ರಾವಣ, ಭೀಮ ಇಂಥ ಪಾತ್ರಗಳು ಮಾಡಿದಾಗ ನನಗೆ 7 ಸ್ಟೇಟ್ ಅವಾರ್ಡ್ ಬಂತು. ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ, ನಾಟಕ ಅಕಾಡೆಮಿ ಪ್ರಶಸ್ತಿ, ಈಗ ಮೈಸೂರು ವಿಶ್ವವಿದ್ಯಾಲಯದ ಡಾಕ್ಟರೇಟ್ ಅವಾರ್ಡ್ ಕೂಡ ನನಗೆ ಬಂದಿದೆ ಎಲ್ಲರ ಆಶೀರ್ವಾದದಿಂದ. ನಾನು ರೈತ ಸಂಘದ ರಾಜ್ಯ ಅಧ್ಯಕ್ಷೆಯಾಗಿ, ಹ್ಯೂಮನ್ ರೈಟ್ಸ್ ಪ್ರೆಸಿಡೆಂಟ್ ಆಗಿ, ಹೀಗೆ ಸಮಾಜದಲ್ಲಿ ಅನೇಕ ಕೆಲಸಗಳಲ್ಲಿ ನಾನು ತೊಡಗಿಸ್ಕೊಂಡಿದ್ದೀನಿ. ಆದರೂ ನನ್ನ ಹೆಚ್ಚಿನ ಒಲವು ರಂಗಭೂಮಿ ಮೇಲೆ. ಯಾಕೆ ಅನ್ನಿ, ಫಿಲಮಲ್ಲಿ ಡೈರೆಕ್ಟ್ ಕೊಡ್ತಾರೆ, ಕೆಲಸ ಮಾಡ್ತೀವಿ, 1 ಟೇಕ್, 2 ಟೇಕ್, 3 ಟೇಕ್ ಅಂತಾರೆ. ರಂಗಭೂಮಿಲಿ ಒಂದೇ ಟೇಕ್ ಮಾಡಬೇಕು. ಅವ್ರು ಮಾತಾಡುವಾಗ ನಾವು ಅವ್ರ ಜೊತೆ ಮಾತಾಡ್ಕೊಂಡು ಪಾತ್ರ ಮಾಡುವಾಗ ರಂಗಭೂಮಿಯಲ್ಲಿ ಸಿಗೋಷ್ಟು ಖುಷಿ ನಮಗೆ ಚಿತ್ರರಂಗದಲ್ಲಾಗಲಿ ಧಾರಾವಾಹಿಗಳಾಗಲಿ ಸಿಗೋದಿಲ್ಲ. ಈಗ ನನ್ನ ಧಾರಾವಾಹಿ ಕರಿಮಣಿ ಅಂತ ಕಲರ್ಸ್ ಕನ್ನಡದಲ್ಲಿ 6 ಗಂಟೆಗೆ ಬರ್ತಾ ಇದೆ, ನೀವೆಲ್ಲ ನೋಡ್ತಾ ಇದ್ದೀರಾ. ತಿರ್ಗಾ ಶೂಟಿಂಗ್ ಹೋಗ್ತಾ ಇದ್ದೀನಿ. ಮತ್ತೆ ಈಗ 2 ಫಿಲಮ್ ಕೂಡ ನಾನು ಮಾಡ್ತಾ ಇದ್ದೀನಿ. ಈಗ ಚಾರ್ಲಿ ಅಂತ ಒಂದು ಫಿಲಮ್ ಮಾಡಿದೆ, ಆನೇಕಲ್ ಮಗ ಮಗ ಅವರು. ಈಗ ಇನ್ನೊಂದು ಹೊಸ ಚಿತ್ರದಲ್ಲಿ ಅಭಿನಯಿಸ್ತಾ ಇದ್ದೀನಿ. ಆಮೇಲೆ ಇವರು ನಮ್ಮ ಲೀಲಾವತಿ ಅವ್ರ ಮಗನ ಒಂದು ಚಿತ್ರ ಕೇಳಿದ್ದಾರೆ, ಬಲರಾಮ ಅಂತ ಒಂದು ಚಿತ್ರ, ಅದನ್ನು ನಾನು ಅಭಿನಯಿಸ್ತಾ ಇದ್ದೀನಿ. ರಂಗಭೂಮಿ ನಿಜವಾಗ್ಲೂ ಉತ್ತರ ಕರ್ನಾಟಕದಲ್ಲಿ ಇವತ್ತು ಕಲಾವಿದರು ಬದುಕ್ತಾ ಇದ್ದೀವಿ ಅಂದ್ರೆ ಉತ್ತರ ಕರ್ನಾಟಕದ ಸಮಸ್ತ ಜನತೆ ಆಶೀರ್ವಾದದಿಂದ ನಾವು ಬದುಕ್ತಾ ಇದ್ದೀವಿ ಅಂತ ನಾನು ಬಹಳ ಖುಷಿ ಪಡ್ತೀನಿ. ನಿಮ್ಮ ಚಾನಲ್ಲು ನಿಜವಾಗ್ಲೂ ಕರ್ನಾಟಕದ ಮೂಲೆ ಮೂಲೆಯಲ್ಲೂ ನಿಮ್ಮ ಈ ರಾಷ್ಟ್ರ ಹೆಸರು ಹೇಗಿದೆ, ಚಾನಲ್ ಹೆಸರು ರಾಷ್ಟ್ರ ಕ್ರಾಂತಿ, ಆ ಕ್ರಾಂತಿ ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಮೊಳಗಲಿ, ಬೆಳಗಲಿ. ಈ ರಾಷ್ಟ್ರ ಕ್ರಾಂತಿ ಹೆಸರು ಎಲ್ಲರ ಮನೆ ಮನೆಯಲ್ಲೂ ನೆಲೆಯಾಗಿ ನಿಲ್ಲಿ ಅಂತ ಹೇಳ್ತಾ, ನಮ್ಮಂತ ಕಲಾವಿದರನ್ನ, ಪೋಷಕ ಕಲಾವಿದರನ್ನ ಗುರುತಿಸಿ ನೀವು ಇಂಟರ್ವ್ಯೂ ಮಾಡ್ತೀರಲ್ಲ, ಅದು ನಮ್ಗೇನೋ ಒಂದು ಕೋಟಿ ಕೊಟ್ಟಂಗೆ. ಭಗವಂತ ನಿಮ್ಮ ಚಾನೆಲ್ನ, ಆ ತಾಯಿ ಬನಶಂಕರಿ ಚೆನ್ನಾಗಿಟ್ಟಿರ್ಲಿ ಅಂತ ಹೇಳಿ ಸಮಸ್ತ ನಾಡಿನ ಜನತೆಗೆ ನಾನು ಶುಭಾಶಯನ, ಎಲ್ಲರಿಗೂ ಬನಶಂಕರಿ ಜಾತ್ರೆ ಶುಭಾಶಯನ ಕೋರ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.